ಆ ಸ್ನೇಹಿತರೆ, ಇವತ್ತು ನಾವು ತಿರುಪತಿ ಭೀಮಾಸ್ yalahanka ಹೋಟೆಲ್ಗೆ ಬಂದಿದ್ದೇವೆ. ಆಕ್ಚುಲಿ ನೀವು ಕೇಳಬಹುದು, ಯಾಕೆ ಗುರು ಈ ಲೆವೆಲ್ಗೆ ಹೈಫೈ ಇದೆ ಹೋಟ್ಲು, ಈ ಹೋಟ್ಲಿಗೆ ಹೋಗಿದ್ರಿ ರೇಟ್ ತುಂಬಾ ಜಾಸ್ತಿ ಇರುತ್ತೆ ಅಲ್ವಾ ಗುರು ಅಂತ ನೀವು ಕೇಳಬಹುದು. ಆಕ್ಚುಲಿ ಬೆಳಗಿನ ತಿಂಡಿ ನಿಮ್ಗೆ ನಲವತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಸ್ನೇಹಿತರೆ, ಇವಾಗ ನಾನು ಫಾರ್ಟಿ ನೈನ್ ರುಪೀಸ್ ಕೊಂಬೋ ತಗೊಂಡಿದ್ದೀನಿ, ನೋಡ್ಬೋದು ನೀವು. ಆಕ್ಚುಲಿ ಇದರ ಟೇಸ್ಟ್ ಹೇಗಿದೆ ಅಂತ ಆಕ್ಚುಲಿ ತಿಂದ್ಬಿಟ್ಟು ನಿಮ್ಗೆ ನಾನು ಇವತ್ತು ತಿಳಿಸ್ತೀನಿ. ನಿಜವಾಗ್ಲೂ ಗುರು, ಇಂಥ ಒಂದು ಒಳ್ಳೆ ಹೈಫೈ ಹೋಟ್ಲಲ್ಲಿ ಫಾರ್ಟಿ ನೈನ್ ರುಪೀಸ್ಗೆ ಇಷ್ಟು ಐಟಮ್ಗಳು ಕೊಡ್ತಾರೆ ಅಂದ್ರೆ ರಿಯಲಿ ಗ್ರೇಟ್ ಗುರು. ಬನ್ನಿ ಗುರು, ಇವಾಗ ಟೇಸ್ಟ್ ಹೇಗಿದೆ ನೋಡೋಣ. ಸ್ನೇಹಿತರೆ, ಇವಾಗ ಫಸ್ಟ್ ಟೇಸ್ಟ್ ನೋಡ್ಬಿಡೋಣ. ಆಕ್ಚುಲಿ ದೋಸೆ, ಮಸಾಲಾ ದೋಸೆ ಗುರು, ಒಂದು ಮಸಾಲಾ ದೋಸೆ ಕೊಟ್ಟಿದ್ದಾರೆ. ಹ್ಮ್ ನಲ್ವತ್ತೊಂಬತ್ತು ರೂಪಾಯಿ ಕೊಡ್ತಾರೆ ಅಂದ್ಬಿಟ್ಟು ಯಾವ ಟೇಸ್ಟ್ ಅಲ್ಲಿ ಕಡಿಮೆ ಏನು ಇಲ್ಲ ಗುರು. ಟೇಸ್ಟು ಹೊರಗಡೆ ಹೇಗಿರುತ್ತೋ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಅದೇ ರೀತಿ ಇದೆ. ನಿಜವಾಗ್ಲೂ ನೀವು ನೋಡಿ, ಫಾರ್ಟಿ ನೈನ್ ರುಪೀಸ್ಗೆ ಎಷ್ಟೊಂದು ಐಟಮ್ಸ್ ಕೊಟ್ಟಿದ್ದಾರೆ, ಒಂದ್ಸಲ ನೋಡ್ಕೊಬಿಡಿ ಗುರು. ಇದು ಮಸಾಲೆ ದೋಸೆ ಗುರು, ಉದ್ದಿನ ವಡೆ, ಇಡ್ಲಿ, ಪೊಂಗಲ್, ಸ್ವೀಟ್ ಪೊಂಗಲ್ ಗುರು. ಹ್ಮ್ ಸ್ವೀಟ್ ಅಂದ್ರೆ ನನಗೆ ಭಯಂಕರ ಇಷ್ಟ, ಮಸ್ತಾಗಿದೆ. ಅದು ಬಿಟ್ರೆ ನೀವು ನೋಡ್ಬೋದು ಉಪ್ಪಿಟ್ಟು, ಇದು ಕೇಸರಿ ಭಾತು, ಜೊತೆಗೆ ಒಂದು ಚಟ್ನಿ, ಸಾಂಬಾರು, ಇಷ್ಟು ಐಟಮ್ ಗುರು. ನಿಜವಾಗ್ಲೂ ಇಂಥ ದೊಡ್ಡ ಹೋಟ್ಲು ಆಕ್ಚುಲಿ ನಾವು ಹೊರ ಒಳಗಡೆ ಬರೋಕೆನೆ ಆಟೋ ಡ್ರೈವರ್ಗಳಾಗಿರ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಕೆಲಸ ಮಾಡೋರಾಗಿರ್ಬೋದು, ಇಂಥ ದೊಡ್ಡ ಹೈಫೈ ಹೋಟ್ಲಿಗೆ ಬರ್ಬೇಕಾದ್ರೆ ಅಲ್ಲಿ ಏನ್ ರೇಟ್ ಇರುತ್ತೋ ಏನೋ ಗುರು ಯಾಕೆ ಅಂತ ಅನ್ಕೊಳ್ತೀವಿ. ಬಟ್ ನಿಜವಾಗ್ಲೂ ಒಳಗಡೆ ಬಂದ್ಮೇಕೆ ನಲವತ್ತೊಂಬತ್ತು ರೂಪಾಯಿಗೆ ಇಷ್ಟು ಐಟಮ್, ಇಷ್ಟು ತಿಂದ್ರೆ ಸಾಕು ಗುರು, ಹೊಟ್ಟೆ ತುಂಬಿ. ಎಸ್, ಬನ್ನಿ ಈಗ ಒಂದ್ ಸ್ವಲ್ಪ ಹ್ಮ್ ಉಪ್ಪಿಟ್ಟು. ಓ ಉಪ್ಪಿಟ್ಟು ಇದು ಆಕ್ಚುಲಿ ನಮ್ಮ ಕರ್ನಾಟಕ ಉಪ್ಪಿಟ್ಟಲ್ಲ, ಆಕ್ಚುಲಿ ನೀವು ನೋಡಿದಿರಲ್ಲ ಭೀಮೋಸ್
ಆಂಧ್ರ.
ಆಂಧ್ರ, ತುಂಬಾ ಚೆನ್ನಾಗಿದೆ ಇದು. ನಮ್ಮ ಕರ್ನಾಟಕದಲ್ಲೇ ಒಂಥರ ಉಪ್ಪಿಟ್ಟು ಮಾಡ್ತಾರೆ, ಇಲ್ಲೇ ಒಂಥರ ಉಪ್ಪಿಟ್ಟು. ಉಪ್ಪಿಟ್ಟು ಅಂತೂ ಚೆನ್ನಾಗಿದೆ, ಇದ್ರ ಟೇಸ್ಟ್ ಸಪ್ರೇಟ್ ಗುರು. ಕೇಸರಿ ಬಾತು, ಕೇಸರಿ ಬಾತು ಇದು ಕೂಡ ಫೈನ್, ಸೂಪರ್ ಗುರು ಕೇಸರಿ ಬಾತು. ಇನ್ನು ವಡೆ ಒಂದ್ಸಲ ನೋಡೋಣ ಟೇಸ್ಟ್ ಹೇಗೆ, ನಿಮಗೆ ತೋರ್ಸಕ್ಕೋಸ್ಕರ. ಹ್ಮ್ ಗರಿ ಗರಿಯಾಗಿ, ಬಿಸಿ ಬಿಸಿ ಗರಿ ಗರಿಯಾಗಿ ಇದೆ. ನಿಜವಾಗ್ಲೂ ಫಾರ್ಟಿ ನೈನ್ ರುಪೀಸ್ಗೆ ಈ ಲೆವೆಲ್ ಕ್ವಾಲಿಟಿ ಕೊಡ್ತಾರೆ ಅಂದ್ರೆ ಎಲ್ರು ನುಗ್ಗಿ ನುಗ್ಗಿ ಬರ್ಬೋದು ಗುರು. ಅಂದಾಗೆ ಯಾಕೆ ತಲೆ ಕೆಡ್ಸ್ಕೊತೀರಿ? ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಅಡ್ರೆಸ್ ಹಾಕಿರ್ತೀನಿ, Location ಹಾಕಿರ್ತೀನಿ.
ಪೈನಾಪಲ್ ಕೇಸರಿ ಬಾತ್ ಇದು.
ಪೈನಾಪಲ್ ಕೇಸರಿ ಬಾತ್,
ಹಾ, ಸೊ ಇಲ್ಲಿ ಉಪ್ಮಾ ಸಿಗುತ್ತೆ.
ಉಪ್ಪಿಟ್ಟು, ಓಕೆ,
ಹಾ, ಉಪ್ಪಿಟ್ಟು, ಪೊಂಗಲ್ ಇದೆ, ಖಾರ ಪೊಂಗಲ್.
ಪೊಂಗಲ್, ಖಾರ ಪೊಂಗಲ್.
ಹಾ, ಇದು ಆಲೂ ಸಾಗು ಸಿಗುತ್ತೆ ಪೂರಿ ಜೊತೆ ತಿನ್ನಕ್ಕೆ.
ಹಾಂ, ಇದು ಪೂರಿಗೆ ಆಲೂ ಸಾಗು ಕೊಡ್ತೀರಾ?
ಹಾ, ಇದು ಸಾಂಬಾರು, ಇಡ್ಲಿ ಸಾಂಬಾರು.
ಹ್ಞೂ. ಅದು ಇಡ್ಲಿ ಸಾಂಬಾರು.
ಹಾ,
ಓಕೆ, ಇಷ್ಟೇನಾ? ಆ ಕಡೆ ಪಕ್ಕದಲ್ಲಿ
ಅಷ್ಟೇ.
ಅಲ್ಲೇನಿಲ್ಲ,
ಏನಿಲ್ಲ, ಒಂದು ಸ್ವೀಟ್ ಪೊಂಗಲ್ ಒಂದು ಮಾತ್ರ.
ಸ್ವಲ್ಪ ಓಪನ್. ನಿಮಗೆ ಕಾಂಬೋ ಆಫರ್ ಕೊಡ್ತಾ ಇಲ್ಲ, ಏನೇನು ಬರುತ್ತೆ ಜೊತೆಲಿ?
ಹಾಂ ಸರ್, ಅದ್ರಲ್ಲಿ ನಿಮಗೆ ಕೇಸರಿ ಬಾತ್ ಬರುತ್ತೆ, ಉಪ್ಮಾ ಇದೆ, ಪೊಂಗಲ್ ಇದೆ, ಇಡ್ಲಿ ಸಿಗುತ್ತೆ, ವಡಾ ಇದೆ, ಮಿನಿ ದೋಸೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಮಿನಿ ದೋಸೆ.
ಹಾಂ ಸರ್.
ಇಷ್ಟು ಐಟಮ್ ಬರೀ ನಲ್ವತ್ತೊಂಬತ್ತು ರೂಪಾಯಿ.
ಹಾಂ ಸರ್, ಬರೀ ನಲವತ್ತೊಂಬತ್ತು ರೂಪಾಯಿ.
ಇದು ಆಫರ್,
ಹಾಂ, offer sir, anniversary offer.
anniversary offer, hotel anniversary.
ಹೌದು ಸರ್.
ಎಷ್ಟು ದಿವಸ ನಡೀತಿದೆ?
ಸರ್, ಇದು ಆಲ್ಮೋಸ್ಟ್ ಒನ್ ಮಂತ್ ಆಯ್ತು ಸರ್ ಇವಾಗ.
ಇನ್ನು ಎಷ್ಟು ದಿವಸ ಇರುತ್ತೆ?
ಆ, ಇದು ಫಸ್ಟ್ ಒಂದು ಕಾಂಬೋ ಹಾಗೆ ಇರುತ್ತೆ ಸರ್, ರೆಗ್ಯುಲರು ರೆಗ್ಯುಲರ್ ಆಗಿರುತ್ತೆ
ರೆಗ್ಯುಲರ್ ಆಗಿ ಇರುತ್ತೆ. ಹಾಂ ಹಾಂ, ಓಕೆ ಓಕೆ.
ಇಲ್ಲಿ ಜನ ಏನಕ್ಕೆ ಹುಡಿಕೊಂಡ್ ಬರ್ತಾರೆ?
ಸರ್. ಇವಾಗಂತೂ ಕಾಂಬೋಗೆ ಜಾಸ್ತಿ ಜನ ಬರ್ತಾ ಇದ್ದಾರೆ ಸರ್.
ಅದೇ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಮೇಡಮ್?
ನಾನು ಹೆಚ್ ಆರ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಎಚ್ ಆರ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ.
ಹೌದು.
ಇದೇ ಏರಿಯಾನ ಮೇಡಮ್, ಯಲಹಂಕನ?
ವರ್ಕ್ ಬಂದು ರಿಚ್ಮಂಡ್, ಬಟ್ ಇಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಅಂತ ಬಂದಿದ್ದು.
ಹಾಂ ಹಾಂ. ಈ ಎಷ್ಟನೇ ಬಾರಿ ಬರ್ತಾ ಇರೋದು ಮೇಡಮ್?
Second time.
ಇಲ್ಲಿ ಆಫರ್ ಇದೆಯಲ್ಲ ಮೇಡಮ್, ಕಾಂಬೋ ಆಫರ್ಗೋಸ್ಕರ ಬರ್ತೀರಾ ಅಥವಾ ತಿಂಡಿಗೋಸ್ಕರ ಬರ್ತೀರಾ?
ತಿಂಡಿನೂ ಚೆನ್ನಾಗಿರುತ್ತೆ, ಕಾಂಬೋನು ಅಲ್ಲಿ ಎಲ್ಲ ಟೇಸ್ಟ್ ಮಾಡ್ಬೋದಲ್ಲ, ಅದೊಂದು ಐಡಿಯಾ ಮೇಲೆ ಬರ್ತೀವಿ.
ಹ್ಞೂ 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 ಈಗ ಕಾಂಬೋ ಆಫರ್ಗಳು ಕೊಟ್ಟಿದ್ದಾರಲ್ಲ, ಈಗ ನೀವು ಹೆಣ್ಮಕ್ಳು ಎಲ್ಲ ಥರ ಅಡುಗೆಗಳನ್ನ ಮಾಡಿ ಟೇಸ್ಟ್ ಗೊತ್ತಿದೆ, ಎಲ್ಲ ಹೋಟ್ಲಲ್ಲಿ ತಿಂದಿದ್ದೀರಾ, ಅಲ್ಲಿಗೂ ಇಲ್ಲಿಗೂ ಏನು ಬೆಸ್ಟ್ ಇದೆ ಮೇಡಮ್?
ಹಾ, ಹೌದು, ಟೇಸ್ಟ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ
ಇಲ್ಲಾಂದ್ರೆ ಸೆಕೆಂಡ್ ಟೈಮ್ ಬರ್ತಾನೆ ಇರ್ಲಿಲ್ಲಲ್ಲ.
ಅದು ಮೇಡಮ್, ಅದೇ ಕರೆಕ್ಟ್. ಹೌದು ಹೌದು ಹೌದು. ಈಗ ನೀವುಗಳು ಇದನ್ನೆಲ್ಲ ಐಟಮ್ ಎಲ್ಲ ಮಾಡ್ತೀರಲ್ವಾ ಮನೆಯಲ್ಲಿ, ನೀವು ಮಾಡ್ತಾರನೇ ಇದೆಯಾ?
ಹಾ, ಎಲ್ಲ ಮಾಡ್ತೀವಿ. ಹಾ ಹಾ, ಹಾಗೆ ಇದೆ.
ಹಾಗೆ ಇದೆ. ಮತ್ತೆ ಇಲ್ಲಿ ಇದು ವಾತಾವರಣ ಹೇಗಿದೆ ಮೇಡಮ್ ಕೂತ್ಕೊಂತೀನಿ?
ಹೌದು. ಆ ತುಂಬಾ ಚೆನ್ನಾಗಿದೆ ಆಂಬಿಯನ್ಸ್.
ಹ್ಞೂ ಹ್ಞೂ ಇಲ್ಲಿ ನಲ್ವತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾರಲ್ಲ, ಏನಂತೀರಾ ಮೇಡಮ್ ಅದಕ್ಕೆ?
ಆ ಎಷ್ಟೊಂದ್ ಜನಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಕೆಲವು ಹೋಟೆಲ್ಸ್ ಅಲ್ಲಿ ನೋಡ್ತೀವಿ, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ತಿನ್ಬೇಕಂದ್ರೆ ಜಸ್ಟ್ ಒಂದ್ ಚಿಕ್ಕ ಬೌಲಲ್ಲಿ ಅದಕ್ಕೆ ಸಿಕ್ಸ್ಟಿ ರುಪೀಸ್ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ಮಕ್ಳಿಗೆ ಹೊಟ್ಟೆನೂ ತುಂಬಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಈ ತರ ಎಲ್ಲ ಆಫರ್ ಕೊಟ್ರೆ ಪಾಪ ಮಕ್ಳುಗಳಿಗೆ ಮತ್ತೆ ಬ್ಯಾಚುಲರ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಎಲ್ಲ ಜ ಕ್ಲಾ ಮಿಡ್ಲ್ ಕ್ಲಾಸು, ಲೋ ಕ್ಲಾಸ್ ಎಲ್ಲ ಜನಕ್ಕೂ ಉಪಯೋಗ ಆಗುತ್ತೆ.
ಎಲ್ರಿಗೂ ಉಪಯೋಗ ಆಗುತ್ತೆ.
ಯಾಕೆಂದರೆ ಇಂಥ ದೊಡ್ಡ ದೊಡ್ಡ ಹೋಟ್ಲುಗಳಿಗೆ ಜನ ಬರಲ್ಲ, ಯಾಕೆಂದ್ರೆ ರೇಟ್ ಜಾಸ್ತಿ ಇರುತ್ತೆ ಅಂತ.
ಹೌದು,
ಇಂಥ ಕೊಡೋದ್ರಿಂದ ಎಷ್ಟು ಉಪಯೋಗ ಆಗುತ್ತೆ ಎಲ್ಲರಿಗೂ.
ಎಲ್ರಿಗೂ ಬಹಳ ಉಪಯೋಗ ಆಗುತ್ತೆ. ಮಕ್ಳಿಗಿರ್ಬೋದು, ವರ್ಕಿಂಗ್ ವೈಫ್ ಇರ್ಬೋದು, ಎಲ್ಲಾ ಮಕ್ಳಿಗೆಲ್ಲ ಕರ್ಕೊಂಡ್ಬಂದು ಎಲ್ಲಾನು ಅವ್ರುನು ಟೇಸ್ಟ್ ಮಾಡ್ದಂಗ ಆಗುತ್ತೆ. ಸಿಂಗಲ್ ಸಿಂಗಲ್ ಅಂದ್ರೆ ಅವ್ರಿಗೂ ತಿನ್ನಕ್ ಆಗಲ್ಲ.
ಹೌದು ಹೌದು, ರೇಟ್ ಜಾಸ್ತಿ ಆಗುತ್ತೆ.
ಸೊ ಎಲ್ಲಾ ಟೇಸ್ಟು ಮಾಡಿ ಮತ್ತೆ ಪ್ರೈಸು ಕಡಿಮೆ ಇದೆ.
ಓಕೆ ಓಕೆ ಬ್ರದರ್, ನಿಮ್ಮ ಹೆಸರು?
ಅಶೋಕ್ ಕುಮಾರ್ ಅಂತ.
ಅಶೋಕ್ ಕುಮಾರ್, ಒಳ್ಳೆ ಹೆಸರು ಇಟ್ಕೊಂಡಿದ್ದೀ. ಏನು ಓದ್ತಾ ಇದ್ದೀರಾ?
Sir, degree second year, Seshadripuram college.
Degree ಹಾಂ, ಶೇಷಾದ್ರಿಪುರಮಲ್ಲಿ ಓದ್ತಾ ಇದ್ದೀರಾ?
ಹಾಂ ಸರ್.
ಶೇಷಾದ್ರಿಪುರಮಲ್ಲಿ ಓದೋರು ಇಲ್ಲಿ ಬಂದು ತಿಂಡಿ ತಿಂತಾ ಇದ್ದೀರಾ?
ಸರ್, ಅದೇ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ವಿ, ಏ, ಹಂಗೆ ಬಂದು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀವಿ.
ಹಾಂ
ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಆಫರ್ ಕೊಟ್ಟಿದ್ದಾರೆ ಕಂಬೋ.
ಹಾಂ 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 ಹಾಂ
ಬೇರೆ ಕಡೆ ಟ್ರೈ ಮಾಡಿದ್ರೆ ಒಂದು ಇನ್ನೂರು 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 ಚಿಲ್ಲರೆ ಆಗುತ್ತೆ. ಇಲ್ಲಿ ಫಾರ್ಟಿ ನೈನಿಗೆ ಒಳ್ಳೆ ಆಫರ್ ಕೊಟ್ಟಿದ್ದಾರೆ ಸರ್.
ಹೌದೌದು. ಅಂದರೆ ಎಲ್ಲ ವರ್ಗದ ಜನಗಳಿಗೂ ಉಪಯೋಗ ಆಗುತ್ತೆ ಇದು, ಅದಕ್ಕೋಸ್ಕರ ಬಂದಿದ್ದು.
ಹಾಂ, ಎಲ್ಲ ಉಪಯೋಗ ಆಗುತ್ತೆ ಸರ್. ಹಾಂ ಸರ್, ಬಂದ್ವಿ.
ಓಕೆ, ತಿನ್ನಿ ತಿನ್ನಿ.
ಚೆನ್ನಾಗಿದೆ ಟೇಸ್ಟ್ ಎಲ್ಲ. ನಾನು ನನ್ನ ಫ್ರೆಂಡ್ ಬಂದೀವಿ.
ಹಾಂ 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 ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ ಸರ್.
ನಮ್ಮ ಹೆಸರು ದರ್ಶನ್ ಅಂತ.
ಏನು ಕೆಲಸ ಮಾಡ್ತೀರಾ?
ನಾವು ಕಾಲೇಜ್ಗೆ ಹೋಗ್ತಾ ಇದ್ದೀವಿ, ಯಲಹಂಕ ಶೇಷಾದ್ರಿಪುರಂ ಕಾಲೇಜು.
ಯಲಹಂಕದಲ್ಲಿ ಓದ್ತಾ ಇದ್ದೀರಾ? ಏನು ಓದ್ತಾ ಇದ್ದೀರಾ?
ಹಾಂ, B S C M C.
ಇಲ್ಲಿ ಏನು ತಿನ್ನೋದಕ್ಕಿಂತ ಬಂದಿದ್ದೀರಾ?
ಇಲ್ಲಿ ನಾರ್ಮಲ್ ಕಾಂಬೋ ಆಫರ್ ಇತ್ತು. ನಿಮ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ, ರಿವ್ಯೂಸ್ ನೋಡಿ ಬಂದಿದ್ದೀರಿ.
ಓ, ಯೂಟ್ಯೂಬಲ್ಲಿ ನೋಡೇ ಬಂದಿರುವಂತ.
ಹಾ, ಎಸ್ ಸರ್.
ಅದು ಇಲ್ಲಿ ಬಂದಿದೆ ಫಸ್ಟ್ ಟೈಮ್.
ಹಾ, ಫಸ್ಟ್ ಟೈಮ್ ಸರ್.
ಹೇಗಿದೆ ಟೇಸ್ಟು?
It's good sir. Yummy.
ಏನೇನಿದೆ ನೋಡಿ?
Normal dosa, idli, kesari bath.
ಉಪ್ಪಿಟ್ಟು.
ಹಾ, ಉಪ್ಪಿಟ್ಟು ಕಾಂಬೋ ಇದೆ.
ಹ್ಞೂ ಇಷ್ಟು ಐಟಮ್ ಎಲ್ಲ ಬೇರೆ ಕಡೆ ತಿಂದರೆ ಎಷ್ಟಾಗ್ಬೋದು? ತಿಂದಿರ್ತೀರಲ್ಲ,
One one fifty two hundred ಆಗ್ಬೋದು ಸರ್.
ಟೂ ಹಂಡ್ರೆಡ್ ಆಗುತ್ತೆ. ಇಲ್ಲಿ ಬರೀ ಫಾರ್ಟಿ ನೈನ್ ಕೊಡ್ತೇವೆ.
ಹಾಂ, ಫಾರ್ಟಿ ನೈನ್ ಇದೆ ಸರ್.
ಚೆನ್ನಾಗಿದೆ, ವರ್ತಿದೆ ಅನ್ಸುತ್ತೆ.
ಹಾಂ, ಓಕೆ ಸರ್, ವರ್ತ್ ಸರ್.
ನಿಮ್ಮಂಥ ಸ್ಟೂಡೆಂಟ್ಗೆ ಉಪಯೋಗ ಆಗುತ್ತೆ.
ಹಾಂ, ಉಪಯೋಗ ಆಗುತ್ತೆ ಸರ್.
ನೀವು ತಿನ್ನೋದಕ್ಕಿಂತ ಖುಷಿ ಎಷ್ಟು ನಗ್ನಾಗ್ತಾ ಇದ್ದೀರಿ, ತಿನ್ನೋದಕ್ಕೆ ಬಿಡ್ರಿ ಅಂತ ಇದ್ದೀರಿ ನಮ್ಮನ್ನ. ಆಯ್ತು ಆಯ್ತು ಆಯ್ತು, ತಿನ್ನಿ ಸರ್, ಆಯ್ತು, ಒಳ್ಳೇದು.
ಹೌದು sir. Thank you sir.
ತಮ್ಮ ಹೆಸರು?
ಆ, ಸರಿತಾ ಅಂತ.
ತಾವು ಎಲ್ಲಿಯವರು ಮೇಡಮ್?
ಆ, ಮಣಿಪುರ್ ಅವರು.
ಮಣಿಪುರ್.
ಹೌದು.
ಇಲ್ಲಿ ಬೆಂಗಳೂರು ಬಂದಿದ್ದೀರಾ?
ಆ, ಇಲ್ಲ, ನಾನು ಇಲ್ಲಿ ಮದುವೆ ಆಗಿದ್ದು.
ಓ, ಮಣಿಪುರದಿಂದ ಇಲ್ಲಿ ಮದುವೆ ಆಗಿದ್ದೀರಾ ನಮ್ಮ ಕರ್ನಾಟಕಕ್ಕೆ.
ಮದುವೆ ಆಗಿದ್ದು, ಹೌದು.
ಒಳ್ಳೇದು ಮೇಡಮ್. ಇಲ್ಲಿ ಏನು ಆಫರ್ ತಗೊಂಡಿದ್ದೀರಾ ಮೇಡಮ್?
ಅದು ಕಂಬೋ ಅಂತ ಆಫರು.
Combo offer
ಹೌದು.
ಚೆನ್ನಾಗಿದೆ ಮೇಡಮ್ ಟೇಸ್ಟು?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಟೇಸ್ಟ್ನು ಚೆನ್ನಾಗಿದೆ. ಆ, ನಮ್ಗೆ ಇಷ್ಟ ಆಯ್ತು.
ಎಲ್ಲ ಐಟಮ್ಗಳು ಚೆನ್ನಾಗಿ.
ಸೆಕೆಂಡ್ ಟೈಮ್ ನಾನು ವಿಸಿಟ್ ಆಗ್ತಾ ಇರೋದು.
ಸೆಕೆಂಡ್ ಟೈಮಾ? ಹಂಗಾರೆ ನಿಮ್ಗೆ ಇಷ್ಟು ಗೊತ್ತಿರುತ್ತೆ.
ಎಷ್ಟು
ಆಮೇಲೆ ಎಲ್ಲ ಇಷ್ಟೊಂದು ಐಟಮ್ ಎಲ್ಲ ಒಂದೇ ಸರಿ ತಿಂತಾ ಇದ್ದೀರಾ?
ಆ ಅದ್ ಹ್ಮ್, ಆಗತ್ತ, ಅದನ್ನ ನೋಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಬಂದಾಗ ನಾನಿಬ್ರು ಶೇರಿಂಗ್ ಮಾಡಿ ಅಲ್ಲ, ಶೇರಿಂಗ್ ಅಲ್ಲಿ ಆ, ತಿಂದಿದ್ದೆ.
ಕಂಪ್ಲೀಟ್ ಮಾಡಿದ್ರಿ, ಶೇರಿಂಗ್ ಮಾಡಿದ್ರಿ. ಹಾಂ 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 ಹಾಂ
ಇವತ್ತು ನೋಡೋಣ ಅಂತ ಒಂದೊಂದ್ ತಗೊಂಡಿದ್ದೇನೆ.
ಹಾಂ
ನಾನು ಫಸ್ಟ್ ಟೈಮ್ ಬಂದಾಗ ಅಷ್ಟು ಒಂಥರ ಚೆನ್ನಾಗಿರ್ಲಿಲ್ಲ ಅನಿಸ್ತು, ಯಾಕಂದರೆ ಕಾಸ್ಟ್ಲಿ ಜಾಸ್ತಿ ಇತ್ತು.
ಹ್ಮ್
ಹೆಚ್ಚು ಕಮ್ಮಿ ಒಂದು ಮೂರು ತಿಂಗಳಾದ್ಮೇಲೆ ಬರ್ತಾ ಇದ್ದೀನಿ, ಮೂರು ನಾಲ್ಕು ತಿಂಗಳಾದ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಟೇಸ್ಟ್ ಎಲ್ಲ ಪರವಾಗಿಲ್ಲ, ಫುಡ್ ಎಲ್ಲ ಪರವಾಗಿಲ್ಲ, ಕ್ವಾಂಟಿಟಿ ಕೋಂಬೋ ಎಲ್ಲ ಚೆನ್ನಾಗಿದೆ.
ಹ್ಮ್
ಒಂದೇನಂದರೆ ತಿಂಡಿ ಯಾವುದೇ ರೆಡಿ ಆದ್ಮೇಲೂ ತಿಂದು ನೋಡಬೇಕು.
ಹ್ಮ್
ಕಸ್ಟಮರ್ಗೆ ಒಂದ್ಸರಿ ಬಂತು ಅಂದರೆ ಆ ಒಬ್ಬರೇ ಬಂದ್ಬಿಡುತ್ತೆ. ಸೊ ನನ್ನ ಸಜೆಷನ್ ಏನಂದರೆ, ಇಷ್ಟೆಲ್ಲ ಹಣ ಹಾಕಿ ನೀವು ಇನ್ವೆಸ್ಟ್ ಮಾಡಿದ್ರೆ ಮಾಡಿದ್ಮೇಲೆ ಅದಕ್ಕೆ ರಿಟರ್ನ್ಸ್ ಬರಬೇಕು. Plus customer satisfaction is most important. Customer ಅಂದರೆ ನಾವು ಹೊರತು ನಾವಿದ್ರೆ ಕಸ್ಟಮರ್ ಅಲ್ಲ, ಅದೇ ನನ್ನ ಅಭಿಪ್ರಾಯ ಅಷ್ಟೇ.
ಸತ್ಯ. ಹಾ ಸರ್, ಈಗ ಇದು ಇಲ್ಲಿ ಫಾರ್ಟಿ ನೈನ್ ರುಪೀಸ್ ಇದು ಕಾಂಬೋ ಇಟ್ಟಿದ್ದಾರೆ.
ಕೊಂಬು ಪರವಾಗಿಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ, ತೊಂದರೆ ಇಲ್ಲ.
ಹಾ. ಹ್ಮ್.
ಅದನ್ನ ಸಂಡೇ ಸ್ಯಾಟರ್ಡೆ ಸಂಡೇ ಮಾಡ್ಲಿಕ್ಕಾಗಲ್ವಾ ಏನಕ್ಕೆ ಅಂತ ಹೇಳಿ.
ಹಾ, ಅಂದ್ರೆ ಪ್ರತಿದಿನ
ಮಂಡೇ ಟು ಫ್ರೈಡೇ ಇರುತ್ತೆ, ಸ್ಯಾಟರ್ಡೆ ಸಂಡೇ ಯಾಕೆ ಮಾಡ್ಲಿಕ್ಕಿಲ್ಲ?
ಹಾ. ಓಕೆ ಓಕೆ ಹಾ.
ಅವಾಗ ಏನಾಗುತ್ತೆ, ನಿಮಗೆ ಇನ್ಫ್ಲೋ ಜಾಸ್ತಿ ಆಗುತ್ತೆ.
ಸತ್ಯ.
ಇನ್ಫ್ಲೋ ಜಾಸ್ತಿ ಆದಷ್ಟು ಪಾಪ್ಯುಲಾರಿಟಿ ಬೆಳೆಯುತ್ತೆ.
ಹ್ಮ್.
ಅದಕ್ಕೆ ಹೇಳ್ತಾರೆ.
ಸರ್, ಹೋಗಿ ಟೇಸ್ಟ್ ಎಲ್ಲ ಹೇಗೆ, ಏನ್ ಅನಿಸ್ತು?
ಪರವಾಗಿಲ್ಲ, ಪೊಂಗಲ್ ಚೆನ್ನಾಗಿದೆ, ಇಡ್ಲಿ ಚೆನ್ನಾಗಿದೆ, ಈವನ್ ಸಾಂಬಾರ್ ಚೆನ್ನಾಗಿದೆ. ಒಂದು ವಡೆ ಸ್ವಲ್ಪ ಇದಿತ್ತು ಅಷ್ಟೇ, ಅದು ಬಿಡಿ, ಅದೇನು ಮಾಡ್ಲಿಕ್ಕೆ ಆಗಲ್ಲ. ಬಟ್ ಒಂದೇನಂದ್ರೆ ನನ್ನ ಸಜೆಷನ್, ತಿಂಡಿ ರೆಡಿ ಆದ್ಮೇಲೆ ಒಂದ್ಸಲ ತಿಂದು ನೋಡ್ಬೇಕು. ಆಚೆ ಬರೋಕೆ ಮುಂಚೆ ತಿಂದ್ಬಿಟ್ಟು ನೋಡಿದ್ರೆ ಅದು ಇದು.
ಹೌದು ಸತ್ಯ. ಹೌದು.
ಬೇರೆ ಬಂದು ಫಸ್ಟ್ ಫ್ಲೋರ್ ಅಲ್ಲಿ ನಮ್ದು ಫೈವ್ ಟೆನ್ ಹಾಲ್ ಇದೆ, ಎ ಸಿ ಹಾಲ್ ಸಿಗುತ್ತೆ, ಸರ್ವಿಸ್ ಹಾಲ್ ಇದೆ.
ಹಾಂ ಹಾಂ
ಮತ್ತೆ ಎರಡು ಪಾರ್ಟಿ ಹಾಲ್ ಇದೆ ಸರ್. ಒಂದು ಎ ಸಿ ಹಾಲ್ ಸಿಗುತ್ತೆ, ಒಂದು ನಾನ್ ಎ ಸಿ ಹಾಲ್ ಇದೆ ಸರ್. ಹಾಂ, ಫಸ್ಟ್ ಹಾಲ್ ಅಲ್ಲಿ ಬಂದ್ಬಿಟ್ಟು ತಾಲಿ ಕೊಡುತ್ತೆ, ಆಂಧ್ರ ಸ್ಟೈಲ್ ತಾಲಿ ಇರುತ್ತೆ, ಫೇಮಸ್ ತಾಲಿ
ಎರಡು ಸಿಗುತ್ತೆ. ಹಾಂ, ಅದು ಏನೇನು ಸಿಗುತ್ತೆ ತಾಲಿ?
ಸರ್. ಅದು ಬಂದ್ಬಿಟ್ಟು ಆಂಧ್ರ ಸ್ಟೈಲ್ ಸಿಗುತ್ತೆ, ಸಾಂಬಾರ್, ರಸಂ, ಪಪ್ಪು ಎಲ್ಲ ಸಿಗುತ್ತೆ ಅದರಲ್ಲಿ ಸರ್.
ಅದರಲ್ಲಿ ಎಷ್ಟು ಐಟಮ್ ಬರುತ್ತೆ?
ಅದು ಫಿಫ್ಟೀನ್ ಐಟಮ್ ಬರುತ್ತೆ ಸರ್. ಅದು ಅನ್ಲಿಮಿಟೆಡ್ ಆಗಿ.
ಹದಿನೈದು ಐಟಮ್.
ಹಾಂ, ಅನ್ಲಿಮಿಟೆಡ್.
ಎಷ್ಟು ರೂಪಾಯಿ ಇರುತ್ತೆ ಅದು?
ಟೂ ಏಯ್ಟಿ ನೈನ್ ಸಿಗುತ್ತೆ sir, plus tax.
Two eighty nine plus tax ಸೇರಿ ಅದು ಆಂಧ್ರ ತಾಲಿ.
ಹಾಂ ಹಾಂ, ಆಂಧ್ರ ತಾಲಿ ಸರ್,
ಎಲ್ಲರೂ ಕೇಳ್ತಾರೆ ಪ್ಯೂರ್ ಇರುತ್ತೆ ಆಂಧ್ರದೇ ಅದು?
ಪ್ಯೂರ್ ಸರ್, ಆಂಧ್ರ ಪ್ಯೂರ್ ಸಿಗುತ್ತೆ ಎಲ್ಲ.
ಹಾಂ.
ತಿರುಪತಿಯಿಂದ ಮೇನ್ ಪ್ರೈಸಿಂದ ಎಲ್ಲ ಐಟಮ್ ಬರುತ್ತೆ ನಮ್ಮದು.
ಓ, ಇವೆಲ್ಲ ತಿರುಪತಿಯಿಂದ ತರೋದಾ ಸಾಮಾನುಗಳೆಲ್ಲ?
ಹಾಂ, ಹೌದು ಸರ್. ಸಾಮಾನು ಐಟಮ್ಸ್ ಎಲ್ಲ ಅಲ್ಲಿಂದಾನೇ ಬರುತ್ತೆ.
ಈ ಇಲ್ಲಿ ಯಾವುದು ತಗೊಳ್ಳಲ್ಲ?
ಇಲ್ಲಿ ಯಾವುದು ತಗೊಳ್ಳಲ್ಲ ಸರ್, ಚೇಂಜ್.
ಹ್ಞೂ ಹ್ಞೂ ತಿರುಪತಿ ಅಂತಂದ್ರೆ ಏನು ವೆಂಕಟರಮಣ ಸ್ವಾಮಿ ಪ್ರಸಾದ ತಂದಂಗೆ ತರ್ಸಿರ ಹೆಂಗೆ ಅಲ್ಲಿಂದ?
ಹಾಂ, ಹೌದು ಸರ್, ಅಲ್ಲಿಂದ.
ಮಧ್ಯಾಹ್ನ ಟೈಮ್ ಬೇರೆ ಬೇರೆ ಏನೇನು ಸಿಗುತ್ತೆ ಊಟದ ಐಟಮ್?
ಸರ್, ಬೇರೆ ನಿಮಗೆ ಮಧ್ಯಾಹ್ನಲ್ಲಿ ಚೈನೀಸ್ ಸಿಗುತ್ತೆ, ನಾರ್ತ್ ಇಂಡಿಯನ್ ಸಿಗುತ್ತೆ, ಅದು ಬಿಟ್ಟು ತಂದೂರಿ ಇರುತ್ತೆ ಸರ್.
ಹ್ಮ್
ಅದು ಹನ್ನೆರಡರಿಂದ ನಾಲ್ಕು ಮತ್ತೆ ಸಾಯಂಕಾಲ ಆರರಿಂದ ಹನ್ನೊಂದವರೆಗೂ ಸಿಗುತ್ತೆ ಸರ್. ನಾರ್ತ್ ಇಂಡಿಯನ್ ಎಲ್ಲ ಸಿಗುತ್ತೆ, ಚೈನೀಸ್ ತಾಲಿ ಎಲ್ಲ ಇದೆ, ನಾರ್ತ್ ತಾಲಿ ಎಲ್ಲ ಇಲ್ಲಿ ಸಿಗುತ್ತೆ.
ಎಲ್ಲವೂ ಸಿಗುತ್ತೆ.
ತಾಲಿ ಎಲ್ಲ ಫಸ್ಟ್ ಫ್ಲೋರಲ್ಲಿ ಆಂಧ್ರ ತಾಲಿ ಮಾತ್ರ ಸಿಗುತ್ತೆ.
ಈಗ ನಿಮ್ದು ಹೋಟೆಲ್ ಬಂದು ದೊಡ್ಡ ಹೋಟೆಲ್ ಇದೆ, ಕಡಿಮೆ ರೇಟ್ಗೆ ಇಷ್ಟೊಂದು ಐಟಮ್ ಯಾರು ಕೊಡಕ್ ಸಾಧ್ಯನೇ ಇಲ್ಲ. ಅದು ಹೇಗೆ ಕೊಡ್ತಾ ಇದ್ರೆ ಗೊತ್ತಿಲ್ಲ.
ಹಾಂ, ಹೌದು ಸರ್.
ಬಟ್ ಆನಿವರ್ಸರಿ ಪ್ರಯುಕ್ತ ಅಂತ ಇದ್ದೀರಿ, ಕೊಡ್ತಾ ಇರೋ ಕ್ವಾಲಿಟಿ ಕ್ವಾಂಟಿಟಿ ಇಲ್ಲಿ ಏನಾದ್ರು ತೊಂದರೆ ಇದೆಯಾ?
ಹಾಂ. ಇಲ್ಲ ಸರ್, ನಮ್ಗೆ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಎಮ್ ಡಿ ಅವರು.
ತಿಂದವ್ರೆಲ್ರು ಎಲ್ಲವೂ ನೀಟಾಗಿ ಕೊಡ್ತೀರಾ?
ಹಾಂ, ತಿಂದರು. ಹಾಂ ಸರ್, ನೀಟಾಗಿ ಇದೆ.